ಇಂದ್ರನ ವಜ್ರಾಯುಧ ನಿರ್ಮಾಣ. ಇಂದ್ರನು ಹಿಂದೂ ಧರ್ಮದ ಮಹತ್ವಪೂರ್ಣ ದೇವತೆಯಾಗಿ ತನ್ನ ಅಪಾರ ಶಕ್ತಿಯಿಂದ ವಿಶ್ವದ ರಕ್ಷಕನಾಗಿ ಪರಿಗಣಿಸಲ್ಪಟ್ಟಿದ್ದಾನೆ. ಆತನು ಸದಾ ದೈವಿಕ ಶಕ್ತಿಗಳನ್ನು ಹಸ್ತಾಂತರಿಸಿ ಲೋಕದ ಸಮತೋಲನವನ್ನು ಉಳಿಸಲು ಸಿದ್ಧನಾಗಿರ್ತಾನೆ. ಆದರೆ ಕೆಲ ಸಂದರ್ಭದಲ್ಲಿ ಇಂದ್ರನು ಶಕ್ತಿಯ ಕೊರತೆಯನ್ನು ಅನುಭವಿಸಿದ್ದ. ಅಂತಹ ಸಮಯಗಳಲ್ಲಿ ಆತನ ಸಹಾಯಕ್ಕಾಗಿ ವಿಭಿನ್ನ ಶಕ್ತಿಗಳನ್ನು ಅವಲಂಬಿಸಬೇಕಾಯಿತು. ಇಂತಹ ಪ್ರಸಂಗಗಳಲ್ಲಿ ಇಂದ್ರನ ವಜ್ರಾಯುಧ ನಿರ್ಮಾಣದ ಕತೆ ವಿಶೇಷ ಮಹತ್ವ ಹೊಂದಿದೆ. ಇದು ಆತನ ಶಕ್ತಿಯ ಪುನರ್ಸ್ಥಾಪನೆಗಾಗಿ ನಡೆದ ಅಪೂರ್ವ ಘಟನೆಯಲ್ಲೊಂದಾಗಿತ್ತು. ವಜ್ರಾಸುರನ ವಿರುದ್ಧ ಇಂದ್ರನು ಶಕ್ತಿಯ ಕೊರತೆಯನ್ನು ಅನುಭವಿಸಿದಾಗ ನಡೆದ ಘಟನೆ. ಪೌರಾಣಿಕ ಕಥೆಗಳ ಪ್ರಕಾರ ವಜ್ರಾಸುರ ಎಂಬ ಭಯಂಕರ ರಾಕ್ಷಸನು ತನ್ನ ಅಪಾರ ಶಕ್ತಿಯಿಂದ ದೇವತೆಗಳನ್ನು ಸೋಲಿಸಲು ಮುಂದಾದನು. ಅವನ ಭೀಕರ ಬಲದ ಮುಂದೆ ಇಂದ್ರನು ತೀವ್ರ ಬಲಹೀನತೆಯನ್ನು ಅನುಭವಿಸಿದನು. ವಜ್ರಾಸುರನ ಅಪ್ರತಿಮ ಶಕ್ತಿಯ ಎದುರು ಇಂದ್ರನು ವಿಫಲನಾದನು. ಈ ಪರಿಸ್ಥಿತಿಯಿಂದ ದೇವತೆಗಳು ಭಯದಿಂದ ಕಂಗಾಲಾದರು. ತಮ್ಮ ರಕ್ಷಣೆಗೆ ದಾರಿ ಕಾಣದೆ ಅವರು ಬ್ರಹ್ಮನ ಶರಣಾಗಿ ದೈವಿಕ ಶಕ್ತಿಯ ಸಹಾಯವನ್ನ ಕೇಳಿದರು. ದೇವತೆಗಳ ವಿನಂತಿಯನ್ನ ಅರ್ಥ ಮಾಡಿಕೊಂಡ ಬ್ರಹ್ಮನು ಇಂದ್ರನಿಗೆ ಅಗತ್ಯವಿದ್ದ ಶಕ್ತಿಯನ್ನು ಕೊಡಲು ಅನುಮತಿಯನ್ನು ನೀಡಿದನು. ಋಷಿ ದದೀಚಿಯು ತನ್ನ ಎಲುಬುಗಳನ್ನು ದಾನ ಮಾಡಿದ ಕತೆ. ಇಂದ್ರನಿಗೆ ಅಗತ್ಯವಿದ್ದ ಶಕ್ತಿಯನ್ನು ಒದಗಿಸಲು ಬ್ರಹ್ಮನು ಒಂದು ಅಮೂಲ್ಯ ಪರಿಹಾರವನ್ನು ಸೂಚಿಸಿದನು. ಈ ಪರಿಹಾರದಲ್ಲಿ ಋಷಿ ದದೀಚಿಯ ಮಹತ್ವಪೂರ್ಣ ಪಾತ್ರವೂ ಇತ್ತು. ಆಧ್ಯಾತ್ಮಿಕತೆಯಲ್ಲಿ ಅಗ್ರಗಣ್ಯನಾಗಿದ್ದ ದಧೀಚಿ ಪರಮ ದೈವಿಕ ಸೇವೆಯ ಹೆಸರಲ್ಲಿ ತನ್ನ ಶರೀರವನ್ನು ತ್ಯಜಿಸಲು ನಿರ್ಧರಿಸಿದನು. ಋಷಿ ದದೀಚಿಯು ತನ್ನ ಶಕ್ತಿಯುಳ್ಳ ಎಲುಬುಗಳನ್ನು ದೇವತೆಗಳಿಗೆ ದಾನ ಮಾಡಿದನು. ಈ ಅಮೂಲ್ಯ ದಾನ ವಿಶೇಷವಾಗಿ ಇಂದ್ರನಿಗೆ ಅತ್ಯಂತ ಸಹಾಯಕಾರಿಯಾಯಿತು. ದಧೀಚಿಯ ಎಲುಬಿನಿಂದ ಇಂದ್ರನು ಅಪ್ರತಿಮ ಶಕ್ತಿಯ ವಜ್ರಾಯುಧವನ್ನು ಸೃಷ್ಟಿಸಿಕೊಂಡನು. ಈ ದಾನವು ಋಷಿಯ ಶ್ರೇಷ್ಠತೆಯ ಸಂಕೇತವಾಗಿದ್ದು, ಧರ್ಮ, ಭಕ್ತಿ ಮತ್ತು ಲೋಕರಕ್ಷಣೆಯ ಹೆಸರಿನಲ್ಲಿ ಅವನು ತನ್ನ ದೇಹದ ಶಕ್ತಿಯನ್ನೇ ಅರ್ಪಿಸಿದ ಅಪರೂಪದ ದೈವಿಕ ಉದಾಹರಣೆಯಾಗಿದೆ. ವಿಶ್ವಕರ್ಮನು ಎಲುಬಿನಿಂದ ನಿರ್ಮಿಸಿದ ವಜ್ರಾಯುಧ ಮತ್ತು ಅದರ ಮಹತ್ವ. ಋಷಿ ದದೀಚಿಯು ತನ್ನ ಶಕ್ತಿಶಾಲಿ ಎಲುಬುಗಳನ್ನು ದೇವತೆಗಳಿಗೆ ದಾನ ಮಾಡಿದ ಬಳಿಕ ವಿಶ್ವಕರ್ಮನು ಅವುಗಳಿಂದ ಇಂದ್ರನಿಗಾಗಿ ಶಕ್ತಿಶಾಲಿ ವಜ್ರಾಯುಧವನ್ನು ತಯಾರಿಸಿದನು. ಈ ವಜ್ರಾಯುಧವು ಅನನ್ಯ ಶಕ್ತಿಯುಳ್ಳದ್ದು, ಯಾವುದೇ ಶಕ್ತಿಯನ್ನು ಬಲಹೀನಗೊಳಿಸಲು ಸಮರ್ಥವಾಗಿದ್ದು ಇಂದ್ರನ ಶಕ್ತಿಯನ್ನು ಪುನಃ ಸ್ಥಾಪಿಸಿತು. ಈ ವಜ್ರಾಯುಧವು ಅತ್ಯಂತ ಶಕ್ತಿಶಾಲಿ ಮತ್ತು ಅಮೋಘವಾದ ಶಸ್ತ್ರವಾಗಿತ್ತು ಮತ್ತು ಇದರ ಮೂಲಕ ಇಂದ್ರನು ವಜ್ರಾಸುರನನ್ನು ಸೋಲಿಸಿ ದೇವಲೋಕವನ್ನು ರಕ್ಷಣೆ ಮಾಡಿದನು. ಇಂದ್ರನ ವಜ್ರಾಯುಧಕ್ಕೂ ಮತ್ತು ಚಿತ್ತ ನಕ್ಷತ್ರಕ್ಕೂ ಇರುವ ಸಂಬಂಧ. ಇಂದ್ರನ ವಜ್ರಾಯುಧ ಮತ್ತು ಚಿತ್ತ ನಕ್ಷತ್ರದ ನಡುವಿನ ಸಂಬಂಧ ಆಧ್ಯಾತ್ಮಿಕ ಹಾಗೂ ಶಕ್ತಿಯ ದೃಷ್ಟಿಕೋನದಿಂದ ನೋಡಬಹುದು. ಇಂದ್ರನ ವಜ್ರಾಯುಧವು ಅವನ ಶಕ್ತಿಯುಳ್ಳ ಅಮೋಘವಾದ ಶಸ್ತ್ರವಾಗಿದ್ದು, ಇದು ಬಲ, ರಕ್ಷಣೆ ಮತ್ತು ಧರ್ಮವನ್ನು ಪ್ರತಿಬಿಂಬಿಸುತ್ತೆ. ಇದರ ಮೂಲಕ ಇಂದ್ರನು ದುಷ್ಟತೆಯ ವಿರುದ್ಧ ಹೋರಾಡಿ ದೇವಲೋಕವನ್ನು ರಕ್ಷಣೆ ಮಾಡ್ತಾನೆ. ಇದೇ ರೀತಿ ಚಿತ್ತಾ ನಕ್ಷತ್ರವು ಆಧ್ಯಾತ್ಮಿಕ ಶಕ್ತಿಯನ್ನ, ಮಾನವನ ಆತ್ಮಶಕ್ತಿಯನ್ನ ಜಾಗೃತಿಪಡಿಸುವ ನಕ್ಷತ್ರವಾಗಿದೆ. ಚಿತ್ತಾ ನಕ್ಷತ್ರದ ಪ್ರಭಾವವು ವ್ಯಕ್ತಿಯ ಒಳಗಿನ ಶಕ್ತಿಯನ್ನು ಹೊರಹಾಕಲು ಪ್ರೇರೇಪಣೆ ಮಾಡುತ್ತೆ. ಇದರಿಂದ ಈ ವ್ಯಕ್ತಿಗಳು ತಮ್ಮ ಆತ್ಮನಿಷ್ಠೆ, ಧೈರ್ಯ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿರ್ತಾರೆ. ಆದುದರಿಂದ ಇಂದ್ರನ ವಜ್ರಾಯುಧ ಮತ್ತು ಚಿತ್ತಾ ನಕ್ಷತ್ರವು ಒಂದು ರೀತಿಯಲ್ಲಿ ಶಕ್ತಿಯ ಸಂಕೇತಗಳಾಗಿವೆ. ವಜ್ರಾಯುಧವು ಧೈರ್ಯ ಮತ್ತು ರಕ್ಷಣೆಯ ಪ್ರತಿಕೃತಿಯಾಗಿ ಹೊರಗಿನ ಶಕ್ತಿಯ ಪ್ರತೀಕವಾಗಿದ್ದರೆ, ಚಿತ್ತಾ ನಕ್ಷತ್ರವು ಆಧ್ಯಾತ್ಮಿಕ ಬೆಳಕು, ಆತ್ಮಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪ್ರತಿಬಿಂಬಿಸುತ್ತೆ. ಈ ಎರಡು ಶಕ್ತಿಗಳು ಸಮನ್ವಯವಾಗಿ ಜ್ಞಾನದ ಬೆಳಕನ್ನ, ಧೈರ್ಯವನ್ನ ಮತ್ತು ಮಾನವನ ಶಕ್ತಿಯನ್ನು ಉತ್ತೇಜಿಸುವ ಕಾರ್ಯವನ್ನು ನಡೆಸುತ್ತವೆ.